ಹಿಟ್ಟಿನ ದೀಪವನ್ನು ಹಚ್ಚುವುದು ಹೇಗೆ? ಇದರ ಪ್ರಯೋಜನವೇನು? ದೇವಸ್ಥಾನಗಳಿಗೆ ಹೋದಾಗ ನಾವು ಅಲ್ಲಿ ಕೆಲವೊಬ್ಬರು ಹಿಟ್ಟಿನ ದೀಪ ಹಚ್ಚುವುದನ್ನು ಗಮನಿಸಬಹುದು. ಇಷ್ಟಾರ್ಥಗಳ ಈಡೇರಿಕೆಗಾಗಿ ದೇವರಿಗೆ ಹಿಟ್ಟಿನ ದೀಪವನ್ನು ಹಚ್ಚಿಡುತ್ತಾರೆ. ಹಿಟ್ಟಿನ ದೀಪವನ್ನು ಮಾಡುವುದು ಹೇಗೆ? ದೇವರಿಗೆ ಹಿಟ್ಟಿನ ದೀಪವನ್ನು ಹಚ್ಚಿಡುವುದು ಹೇಗೆ? ದೇವರಿಗೆ ಹಿಟ್ಟಿನ ದೀಪ ಹಚ್ಚಿಡುವುದರ ಪ್ರಯೋಜನಗಳೇನು ಗೊತ್ತೇ? ದೇವರ ಪೂಜೆಯನ್ನು ಮಾಡುವ ಸಮಯದಲ್ಲಿ ದೀಪವನ್ನು ಹಚ್ಚುವುದು ನಮ್ಮ ಪ್ರಮುಖವಾದ ಪೂಜೆ ವಿಧಾನವಾಗಿದೆ. ದೇವರಿಗೆ ದೀಪವನ್ನು ಹಚ್ಚಿ ಪೂಜೆಯನ್ನು ಮಾಡುವುದರಿಂದ ಅದರ ಪೂರ್ಣ ಫಲ ನಮಗೆ ಪ್ರಾಪ್ತವಾಗುವುದು. ದೀಪವನ್ನು ಬೆಳಗುವುದರಿಂದ ವ್ಯಕ್ತಿಯ ಜೀವನದ ಎಲ್ಲಾ ಸಮಸ್ಯೆಗಳೂ ಪರಿಹಾರವಾಗುವುದು ಎನ್ನುವ ನಂಬಿಕೆಯಿದೆ. ಅದರಲ್ಲೂ ಹಿಟ್ಟಿನಿಂದ ಮಾಡಿದ ದೀಪವು ಮತ್ತಷ್ಟು ಶುಭ ಫಲಗಳನ್ನು ನೀಡುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಹಿಟ್ಟಿನಿಂದ ಮಾಡಿದ ದೀಪವನ್ನು ಬೆಳಗಿಸುವ ಮೂಲಕ ನೀವು ಸಾಕಷ್ಟು ಪ್ರಯೋಜನಗಳನ್ನು ಪಡೆದುಕೊಳ್ಳಬಹುದಾಗಿದೆ. ದೇವರಿಗೆ ಹಿಟ್ಟಿನ ದೀಪವನ್ನು ಹಚ್ಚಿಡುವುದು ಹೇಗೆ? ಇದರ ಪ್ರಯೋಜನದ ಕುರಿತು ನಾವಿಲ್ಲಿ ತಿಳಿಯೋಣ. 1. ಹಿಟ್ಟಿನ ದೀಪ ಹಚ್ಚುವ ವಿಧಾನ. ಹಿಂದೂ ನಂಬಿಕೆಗಳ ಪ್ರಕಾರ ಹಿಟ್ಟಿನಿಂದ ಮಾಡಿದ ದೀಪವನ್ನು ಬೆಳಗಿಸುವುದು ತುಂಬಾ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಅಂತಹ ಪರಿಸ್ಥಿತಿಯಲ್ಲಿ ನಿಮ್ಮ ಯಾವುದೇ ಆಸೆಗಳನ್ನು ಪೂರೈಸಿಕೊಳ್ಳಲು ನೀವು ಬಯಸಿದರೆ, ಇದಕ್ಕಾಗಿ ನೀವು ಪೂಜೆಯ ಸಮಯದಲ್ಲಿ ಗೋಧಿ ಹಿಟ್ಟಿನ ದೀಪವನ್ನು ಹಚ್ಚಿಡಬೇಕು. ಇದಕ್ಕಾಗಿ ಹಿಟ್ಟಿನ ದೀಪವನ್ನು 11 ದಿನಗಳವರೆಗೆ ಕಡಿಮೆ ಸಂಖ್ಯೆಯಿಂದ ಹೆಚ್ಚಿನ ಸಂಖ್ಯೆಯವರೆಗೆ ಹಚ್ಚಿಕೊಂಡು ಬರಬೇಕು. ಉದಾಹರಣೆಗೆ, ಮೊದಲ ದಿನ 1, ಎರಡನೇ ದಿನ 2 ಹೀಗೆ 11 ದಿನಗಳವರೆಗೆ ದೀಪವನ್ನು ಬೆಳಗಿಸಬೇಕು. ಇದರ ನಂತರ ಅವರೋಹಣ ಕ್ರಮದಲ್ಲಿ ದೀಪಗಳನ್ನು ಬೆಳಗಿಸಲು ಪ್ರಾರಂಭಿಸಿ. ಅಂದರೆ 11 ದಿನಗಳು ಕಳೆದ ನಂತರ 10, 9, 8 ಹೀಗೆ ದೀಪವನ್ನು ಬೆಳಗಿಸಿ ಕೊನೆಗೆ ಒಂದು ದೀಪಕ್ಕೆ ಬಂದಾಗ ದೀಪ ಬೆಳಗುವುದನ್ನು ನಿಲ್ಲಿಸಿ. 2. ಹಿಟ್ಟಿನ ದೀಪ ಮಾಡುವ ವಿಧಾನ. ಹಿಟ್ಟಿನ ದೀಪಗಳು ಇತ್ತೀಚಿನ ದಿನಗಳಲ್ಲಿ ಮಾರುಕಟ್ಟೆಗಳಲ್ಲೂ ದೊರೆಯುತ್ತದೆ. ಮಾರುಕಟ್ಟೆಯಿಂದ ತಂದು ಬೆಳಗುವುದಕ್ಕಿಂತ ನೀವೇ ಸ್ವತಃ ಮಾಡಿದರೆ ಹೆಚ್ಚು ಫಲ ಎನ್ನಬಹುದು. ಇದಕ್ಕಾಗಿ ನೀವು ಒಂದಿಷ್ಟು ಗೋಧಿ ಹಿಟ್ಟನ್ನು ತೆಗೆದುಕೊಳ್ಳಿ. ನಂತರ ಅದಕ್ಕೆ ಸ್ವಲ್ಪ ಅರಿಶಿನವನ್ನು ಬೆರೆಸಿ ಹಿಟ್ಟನ್ನು ಚೆನ್ನಾಗಿ ನಾದಿಕೊಳ್ಳಿ. ನಂತರ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ತೆಗೆದುಕೊಂಡು ಕೈಯಲ್ಲೇ ದೀಪದ ಆಕಾರವನ್ನು ಮಾಡಿ. ಇದರ ಬಳಿಕ ದೀಪಕ್ಕೆ ತುಪ್ಪ ಅಥವಾ ಎಣ್ಣೆಯನ್ನು ಹಾಕಿ ದೀಪವನ್ನು ಹಚ್ಚಿಡಬೇಕು. ನಿತ್ಯವೂ ಈ ದೀಪವನ್ನು ಹಚ್ಚುವುದರಿಂದ ತಾಯಿ ಅನ್ನಪೂರ್ಣೆಯ ಆಶೀರ್ವಾದ ಸಿಗುತ್ತದೆ ಮತ್ತು ಭಕ್ತರು ಸದಾ ಧನ, ಧಾನ್ಯದಿಂದ ಇರುತ್ತಾರೆ. 3. ಇಷ್ಟಾರ್ಥಗಳು ಈಡೇರಿದ ನಂತರ ಹೀಗೆ ಮಾಡಿ. ಈ ಪರಿಹಾರವನ್ನು ಮಾಡಿದ ನಂತರ ನಿಮ್ಮ ಬಯಕೆಯು ಈಡೇರಿದರೆ, ನಂತರ ನೀವು ಎಲ್ಲಾ ದೀಪಗಳನ್ನು ಸಂಗ್ರಹಿಸಿ ದೇವಸ್ಥಾನಕ್ಕೆ ಹೋಗಿ ಅವುಗಳನ್ನು ಬೆಳಗಿಸಬಹುದು. ಪರಿಹಾರವು ಪೂರ್ಣಗೊಳ್ಳುವ ಮೊದಲು ನಿಮ್ಮ ಆಸೆಯು ಪೂರ್ಣಗೊಂಡರೆ, ಅಂತಹ ಪರಿಸ್ಥಿತಿಯಲ್ಲಿ ದೀಪ ಬೆಳಗುವುದನ್ನು ಅರ್ಧಕ್ಕೆ ಬಿಡಬೇಡಿ. ಅದನ್ನು ಪೂರ್ಣಗೊಳಿಸಿ. ಹಿಟ್ಟಿನ ದೀಪವನ್ನು ಬೆಳಗಿಸುವುದರಿಂದ ಮನೆಯಲ್ಲಿ ಧನಾತ್ಮಕ ಶಕ್ತಿಯ ಸಂಚಾರ ಹೆಚ್ಚಾಗುತ್ತದೆ. ಈ ಕಾರಣದಿಂದಾಗಿ ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿ ನೆಲೆಸುತ್ತದೆ. ಅಷ್ಟೇ ಅಲ್ಲ, ಹಿಟ್ಟಿನ ದೀಪವನ್ನು ಪೂರ್ಣ ವಿಧಿವಿಧಾನಗಳೊಂದಿಗೆ ಬೆಳಗಿಸಿದರೆ ಸಾಲ, ಆರ್ಥಿಕ ಮುಗ್ಗಟ್ಟು, ಗೃಹ ಕಲಹದಂತಹ ಸಮಸ್ಯೆಗಳಿಂದ ಮುಕ್ತಿ ಪಡೆಯಬಹುದು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.